ಸರ್, ಕುಡಿಯೋ ನೀರಿನ ಸಮಸ್ಯೆ ಪ್ರತಿ ಬಾರಿ ಬಂದಾಗ ಕೂಡ ಜನರು ಹೇಳ್ತಾರೆ, ಕುಡಿಯೋಕೆ ನೀರಿನ ಸಮಸ್ಯೆ ಇದೆ ಅಂತ ಸರ್.
ಡ್ರಿಂಕಿಂಗ್
ಕರೆಕ್ಟ್. ಅದಕ್ಕೇನೆ ಈ ಸಾರಿ ನ- ಇದು ಟೂ ಟ್ವೆಂಟಿ ಲ್ಯಾಕ್ ಏಟ್ ಸಂಪೇನ್ ಇದೆಯಲ್ಲ, ಇದು ಯೂಸ್ ಮಾಡೋ ಸ್ಟಾರ್ಟ್ ಮಾಡಿದ್ಮೇಲೆ ಸಮಸ್ಯೆನೇ ಇರಲ್ಲ ಅಂತ ನನ್ನ ಭಾವನೆ.
ಇಲ್ಲ, ಇದಕ್ಕೆ ಬಳಸಬೇಕು ಸರ್, ಹೌದು.
ಯಾಕಂದ್ರೆ
ನಾವು ಡ್ರಿಂಕಿಂಗ್ ವಾಟರ್ ಬಳಸೋದಕ್ಕಾಯ್ತು ಸರ್.
ಹ್ಮ್
ಡ್ರಿಂಕಿಂಗ್ ಕುಡಿಯೋ ನೀರಿನ ಸಮಸ್ಯೆ.
ಡ್ರಿಂಕಿಂಗ್ ವಾಟರ್ ಕುಡಿಯೋ
ಓ, ಕುಡಿಯೋ ನೀರು.
ಕುಡಿಯೋ ನೀರು, ಯಾಕಂದ್ರೆ ಪ್ರತಿ ಬಾರಿ ಪೇಷಂಟ್
ನೀರು
ಎಲ್ಲ ಕಡೆ ಆರ್ ಒ ಆರ್ ಒ ಸರ್, ಆರ್ ಒ ಟ್ಯಾಪ್ಸೇ ಮಾಡಿ ಸರ್.
ಹೊರಗಡೆ ಖರೀದಿ ಮಾಡ್ಕೊಂಡು ಬರ್ಬೇಕು.
ಎಲ್ಲ ಕಡೆ sink and R O plant, R O ನೀರು ಟ್ಯಾಪಲ್ಲಿ ಬರೋಂಗಿಲ್ಲ ಸರ್.
ಎಲ್ಲ ಫ್ಲೋರ್ ಅಲ್ಲಿ?
ಎಲ್ಲ ಫ್ಲೋರ್ ಪೈಪ್ ಲೈನ್ ಇದೆ, ಬಟ್ ಈಗ ಇದೆ ಆ ಆರ್ ಓಕ್ಕೂ ಇದೇ ನೀರು ಬರ್ಬೇಕು ಸರ್.
ಈಚ್ ಫ್ಲೋರ್ ಅಲ್ಲಿ ಆರ್ ಒ ಪ್ಲಾಂಟ್ ಹಾಕಿ ಒಂದು ಟ್ಯಾಪ್ಸ್ ಎಲ್ಲ ಹಾಕಿದ್ದಾರೆ. ಇದು ನಮ್ಮ ಈ ವಾಟರ್ ಸಪ್ಲೈ ಪ್ರಾಬ್ಲಮ್ ಸಾಲ್ವ್ ಆಗ್ತಿಲ್ಲ.
ಯೂಸೇ ಯಾಕೆ ಮಾಡ್ಕೊಂಡಿಲ್ಲ ಸರ್?
ಮಾಡ್ಕೊಂಡಿಲ್ಲ. ಯಾಕೆ? ಹಿಂದೆ ಅದು ನಾನಾ ಕಾರಣಗಳ ಹೇಳಿ ಮಾಡಿಲ್ಲ. ನಾನು ಫಸ್ಟ್ ಮತ್ತೀಗ ಮತ್ತೊಂದು ಸಾರಿ ಚಾರ್ಜ್ ತಗೊಂಡ್ಮೇಲೆ ನಾನು ಫಸ್ಟ್ ಅದನ್ನ ಎನ್ಕ್ವೈರಿ ಮಾಡಿದೆ. ಅದು ಇಲ್ಲ, ನಾವು ಹೋಗಿ ಅದು ಈಗ ರೆಡಿ ಮಾಡಿಸಿದ್ದೀವಿ. ಹಿಂದೆ ಮಾಡಿರಲಿಲ್ಲ, ಈಗ ರೆಡಿ ಮಾಡಿಸಿದ್ವಿ. ಪಂಪ್ ಎಲ್ಲ ಹಾಕಿದ್ದಾರೆ, ಕನೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ನೀರು ಕೊಡಬೇಕಿತ್ತು, ಸಮ್ಮರಲ್ಲಿ ಕೊಟ್ಟಿಲ್ಲ ಅವರು. ಈಗ ನೀರು ಕೊಟ್ಟ ಮೇಲೆ ಅದನ್ನು ಅಪ್ಲೈ ಮಾಡಿ.
ನಾವು ಹೊಸ ಹೊಸ ಆಸ್ಪತ್ರೆಗಳು, ಒಳ್ಳೆ ಕನ್ಸ್ಟ್ರಕ್ಷನ್ ಎಲ್ಲ ತರ್ತೀವಿ ಸರ್. ಆಮೇಲೆ ಅಧಿಕಾರಿಗಳ ಇಚ್ಛಾಶಕ್ತಿ ಇಲ್ಲ ಅಂದ್ರೆ ಪ್ರಾಪರ್ ಆಗಿ ಯೂಸ್ ಆಗಲ್ಲ. ಈಗ ಒಂದು ಈಗ ಸ್ಟೆಪ್ಸ್ ನಾವು ಒಂದು ರೌಂಡ್ ಹೋಗಿ ಬರ್ರಿ ಸರ್, ಹೋಗೋಕ್ಕೂ ಸಾಧ್ಯ ಇಲ್ಲ, ಅಷ್ಟೊಂದು ಗಲೀಜು.
ಮೇಂಟೈನ್ ಆಗ್ತಿಲ್ಲ ಸರ್ ಅದು.
ಇದು ಹಾಸ್ಪಿಟಲ್ ಎನ್ವೈರನ್ಮೆಂಟೇ ಇಲ್ಲ, ಅಷ್ಟೊಂದು ಗಲೀಜಿದೆ ಸರ್.
ಇಲ್ಲ, ಕರೆಕ್ಟ್. ಏನಾಗಿದೆ ಹಿಂದೆ ಒಂದು ನಾಲ್ಕೈದು ವರ್ಷ ಇದು ಬಹಳ ನೆಗ್ಲೆಕ್ಟ್ ಆಗಿತ್ತು.
ಬಾತ್ರೂಮ್ ಸ್ಮೆಲ್ ಎಲ್ಲ ಹೊರಗಡೆ ಬರ್ತದೆ ಸರ್.
ಆಮೇಲೆ ಈಗ ಬಂದ್ಮೇಲೆ ಸಾಕಷ್ಟು ಕ್ಲೀನಿಂಗ್ ಡ್ರೈವ್ ನಮ್ಮ ಡೈರೆಕ್ಟ್ರು ಮತ್ತು ಮೆಡಿಕಲ್ ಸೂಪರಿಂಟೆಂಡೆಂಟ್ ತಗೊಂಡಿದ್ದಾರೆ. ಅಂದ್ರೆ ಬಹಳಷ್ಟು ನೀವು ಇಮ್ಯಾಜಿನ್ ಮಾಡದೇ ಇರ್ತಕ್ಕಂಥ ರೀತಿಯಲ್ಲಿ ಇದು ಮ- ಹಾಳಾಗಿತ್ತು. ಈಗ ಕ್ರಮೇಣವಾಗಿ ಇದನ್ನ as a drive cleaning of the hospital ತೆಗೆದುಕೊಳ್ತಾ ಇದ್ದಾರೆ. ಖಂಡಿತವಾಗಿ ಮುಂದೆ ನೋಡಿ, ಈಗ ಟ್ರಾಮಾನು ಕೂಡ ಪ್ರಾರಂಭ ಆಗಿದೆ. ಇಲ್ಲಿ ಏನಾಗ್ಬಿಟ್ಟಿದೆ ಆ, ಇನ್ಪುಟ್ ಅಂದ್ರೆ ಪೇಷಂಟ್ ಲೋಡ್ ಜಾಸ್ತಿ ಇದೆ. ನಮ್ಮ ಕೆಪಾಸಿಟಿ ಡಬಲ್ ಪೇಷಂಟ್ ಬರ್ತಾ ಇದೆ. ಹಾಗಾಗಿ ಪೇಷಂಟ್ ಲೋಡ್ ಜಾಸ್ತಿ ಇದೆ. ಆದರೂ ಕೂಡ ಮೇಂಟೆನೆನ್ಸ್ is very important. ಯಾಕಂದ್ರೆ ನಮ್ಮ ಹಾಸ್ಪಿಟಲ್ಸ್ಗೆ ಅಸ್ಥೆಟಿಕ್ ಲುಕ್ ಇರಬೇಕು. ನಮ್ಮ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಟೈಪ್ ನಮ್ಮ ವಾತಾವರಣ ಇದ್ದರೆ ಜನರಿಗೆ ಕಾನ್ಫಿಡೆನ್ಸ್ ಬರುತ್ತೆ ಅಂತಕ್ಕಂಥದ್ದು. ಈಗಾಗಲೇ ನಾನು ಎಲ್ರಿಗೂ ಹೇಳಿದ್ದೀನಿ, whatever it takes, hundred percent cleanliness maintain ಮಾಡಬೇಕು. ಮತ್ತು ಅಲ್ಲಿ ಜನರು ಕೂಡ ಇದಕ್ಕೆ ಅಂದರೆ ಸಹಕಾರ ಕೊಡಬೇಕು. ಯಾಕಂದ್ರೆ ಎಲ್ಲಿ ಬಂತ ಅಲ್ಲೇನೆ ಊರಲ್ಲೆಲ್ಲ ಮಾಡ್ತಾರೆ. ಅದಕ್ಕೆಲ್ಲ ರೆಸ್ಟ್ರಿಕ್ಷನ್ಸ್ ಹಾಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸರ್ವಿಸಸ್ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಏನೇನು ಮಾಡಬೇಕು ಅದು ಮಾಡ್ತಾ ಇದ್ದೀವಿ. Will see in coming days, will take it as a drive.
medical
ಏನಂದ್ರೆ ಗುಲ್ಬರ್ಗ ಹಾಸ್ಪಿಟಲ್ ಕ್ಲೀನಿನೆಸ್ಗೆ ಒಂದು ಡ್ರೈವ್ ಮಾಡಿ, ಇದು ಸತತವಾಗಿ every week, every fifteen days ಒಂದು ಸ್ಪೆಷಲ್ ಕ್ಲೀನಿಂಗ್ ಡ್ರೈವ್ ಮಾಡಿಸ್ತೀವಿ.
ಪೇಷಂಟ್ಸು ಜಾಸ್ತಿ ಆಯ್ತು ಸರ್. ಅದಕ್ಕೆ ಅದಕ್ಕೆ ತಕ್ಕಂಗೆ ಸ್ಟಾಫ್ಗಳು ಇಲ್ಲ, ಕೊರತೆ ಇದೆ ಸರ್, ತೊಂದರೆ ಆಗ್ತದೆ.
ಸ್ಟಾಫ್ ಇದೆ ನೋಡಿ. ಹಂಗಾಗಿನೇ ಈಗ ವಿಶೇಷವಾಗಿ ಟ್ರಾಮಾ ಸೆಂಟರ್ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಆಲ್ರೆಡಿ ಪ್ರಾರಂಭ ಮಾಡಿ ತ್ರೀ ಮಂತ್ಸ್ ಆಯ್ತು.
ಫೆಬ್ರವರಿ ಟೆಂತ್ ನಾವು ಇನಾಗ್ರೇಷನ್ ಮಾಡಿದ್ರೆ ತಾವೆಲ್ಲ ಬಂದಿದ್ದೀವಿ.
ಅದೇ ಟೆಂತ್.
March, April, May, June, four months ಆಯಿತು. ಹಂಡ್ರೆಡ್ ಪರ್ಸೆಂಟ್ ಆಕ್ಯುಪೆನ್ಸಿ ಇದೆ ಆಲ್ರೆಡಿ. ಈಗ ಸರ್ವಿಸಸ್ ಚೆನ್ನಾಗಿದೆ, ಬರ್ತಾ ಇದ್ದಾರಲ್ಲ. ನ್ಯಾಚುರಲಿ ಬಡವರು ಯಾವುದೇ ಆಕ್ಸಿಡೆಂಟ್ ಆದರೆ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದ್ರೆ ಲಕ್ಷಾಂತರ ರೂಪಾಯಿ ಬಿಲ್ ಆಗ್ತಾ ಇದೆ. ಇಲ್ಲಿ ಫ್ರೀ ಆಫ್ ಕಾಸ್ಟ್ ಟ್ರೀಟ್ಮೆಂಟ್ ಇದೆ. ಅಲ್ಲಿ ನ್ಯೂರೋ ಸರ್ಜನ್ ಇದ್ದಾರೆ, ಆರ್ಥೋಪೆಡಿಷನ್ಸ್ ಇದ್ದಾರೆ, ಇಮಿಡಿಯೇಟ್ಲಿ ಅಲ್ಲಿ ಟ್ರೀಟ್ಮೆಂಟ್ ಸಿಗ್ತಾ ಇದೆ. ಹಾಗಾಗಿ ಇನ್ನೂ ಸರ್ವಿಸಸ್ ಇಂಪ್ರೂವ್ಮೆಂಟ್ ಮಾಡೋ ಅವಶ್ಯಕತೆ ಇದೆ. ಯಾಕಂದ್ರೆ ನಾವು ಇನ್ನೂ ಇನ್ನೂ ರಿಕ್ವೆಸ್ಟ್ ಮಾಡಿದ್ದೀವಿ, ಇನ್ನೂ ಅಡಿಷನಲ್ ಕೋರ್ಸ್. ಈಗ ಇನ್ನೂ ನಮ್ಮದು ನೋಡಿ, ತಾಯಿ ಮಗು ಆಸ್ಪತ್ರೆ ಸ್ಯಾಂಕ್ಷನ್ ಆಗಿದೆ. ಅದಕ್ಕೆ ನಾವು ಈಗ ಬಹುಶಃ ಇನ್ನೊಂದು ತಿಂಗಳಲ್ಲಿ ಅದನ್ನು ಮೆಡಿಕಲ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇದು ಏನು ಹಳೆ ಆಸ್ಪತ್ರೆ ಇದೆಯಲ್ಲ, ಅದನ್ನ ಡಿಮಾಲಿಷ್ ಮಾಡಬೇಕಾಗುತ್ತೆ. ಅದು ಡಿಮಾಲಿಷ್ ಮಾಡಿ ಆ ಸ್ಪೇಸಲ್ಲಿ ನಾವು ತಾಯಿ ಮಗು ಆಸ್ಪತ್ರೆ ಮತ್ತು ಒಂದು ಕ್ರಿಟಿಕಲ್ ಕೇರ್ ಯೂನಿಟ್. ಈಗ trauma is emergency, other than trauma emergency ಇದು ಕೂಡ ಒಂದು ಕ್ರಿಟಿಕಲ್ ಕೇರ್ ಯೂನಿಟ್ ಅಂತ ಮಾಡ್ತಾ ಇದ್ದೀವಿ ಐವತ್ತು ಬೆಡ್. ಆಮೇಲೆ ಇದು two hundred bed mother and child hospital ಆ ಆ ಒಂದು ಜಾಗದಲ್ಲಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬರ್ನ್ಸ್ ಯೂನಿಟ್ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗಿದೆ, ಅದನ್ನು ಮೆಡಿಕಲ್ ಮಾಡ್ತಾ ಇದ್ದೀವಿ ನಾವು. ಬರ್ನ್ಸ್ ಯೂನಿಟ್ ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಕ್ಯಾನ್ಸರ್ ಹಾಸ್ಪಿಟ್ಲು ಒನ್ ಫಿಫ್ಟಿ ಬೆಡ್ದು ಒಂದು ಈಗ ಇರೋ ಕ್ಯಾನ್ಸರ್ ಹಾಸ್ಪಿಟಲ್ ಪಕ್ಕದಲ್ಲಿ ಸ್ಪೇಸ್ ಇದೆ, ಅಲ್ಲಿ ಒಂದು one fifty bed cancer hospital ಮಾಡ್ತಾ ಇದ್ದೀವಿ.